ಹೆಂಡ್ತಿ ಇಲ್ಲ ಅಂತೇಳಿ ಉಪವಾಸ ಅಂತ ಇರೋಕ್ಕಾಗೋದಿಲ್ಲ ರೀ. ಇನ್ನು 2 ದಿವಸ ಆಗುತ್ತೋ, 4 ದಿವಸ ಆಗುತ್ತೋ, 8 ದಿವಸ ಆಗುತ್ತೋ ಗೊತ್ತಿಲ್ಲ. ಟ್ರೈನಿಂಗ್ನಾಗ ಅದಾರ ಅವರು. ತಗೋ ಗಾಡಿ ಭಾಳ ನಿಲ್ತಾವ ಅಂತೇಳಿ ಪೊಲೀಸರು ಬೇರೆ ಕಿರಿಕಿರಿ ಮಾಡಾಕತ್ತಾರೆ ರೀ. ನಾನು ಎಷ್ಟು ಖುಷಿಯಾಗಿದ್ದೀನಿ ನೀನು ಅಂತ ತೋರ್ಸಾಕ ನಾನು ಇಷ್ಟಪಟ್ಟು ಮಾಡಾತ್ತೀನಿ ರೀ. ಕವರ್ ಮಾಡೋಕ್ಕಾಗಿಲ್ಲ, ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಐತಿ. Friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ನಾ ಈಗ ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ನಮಸ್ಕಾರ ರೀ. ಬರ್ರಿ, ಇವತ್ತಿನ ದಿನ ಹೆಂಗಿರುತ್ತೆ ನೋಡ್ಕೊಂಬರೋಣ. ಎಲ್ಲ ನಮಗೋಸ್ಕರ ಕಾಯಾಗಂತಾರೆ ಕಾಲೇಜ್ ಹೋಗ್ಬೇಕಾದ್ರೆ ಇಲ್ಲಿ ಚಾ ಕುಡ್ದು ಹೋದ್ರೆ ಸಮಾಧಾನ ಅವ್ರಿಗೆ. ಹೌದಾ ಇಲ್ಲೋ? ಹೌದು ಹೌದು. ಹಾಗಾಗಿ ನಾನು ಲೇಟ್ ಆತ್ರಿ ಬರೋದು ಮನ್ಯಾಗ. ಇವತ್ತೆ 9 ಗಂಟೆಗೆ ಬಂದೆ ಅಲ್ರಿ. ಹಾಗಾಗಿ ನಾ ಬಂದ ತಕ್ಷಣ ಇವ್ರಿಗೆ ರೀ ಈಗ ಚಾ ಕೊಟ್ಟೆ ಸಮಾಧಾನ ಕುಡ್ದು ಹೋಗಾರ್ರಿ ಕಾಲೇಜ್ಗೆ. ಕೊಡ್ತೀನಿ ಕೊಡ್ತೀನಿ. ಮನನ್ನ ಸ್ಕೂಲಿಗೆ ಕಳಿಸಿ ಬಂದೆ ರೀ. ಯಾಕಂದ್ರೆ ನಿನ್ನೆ ನೋಡಿರಲ್ಲ, ಇಲ್ಲೆಲ್ಲ ಭಾಳ ತೊಂದರೆ ಆಗುತ್ತೆ ಅಂಗಡಿಯಾಗ ಅಂತ ಹೇಳಿದ್ನೆಲ್ಲ. ಹಾಗಾಗಿ ಸ್ಕೂಲಿಗೆ ಕಳಿಸಿ ಬಂದ್ರೆ ನೋಡ್ರಿ 10 ಗಂಟೆಗೆ ಐತಿ. ಸಡನ್ಲಿ ಮಳೆ ಬರಾಕತ್ತೆ. ಇದು ಆಷಾಢ ತಿಂಗಳಲ್ರಿ. ಆಮೇಲೆ ಈ ಆಷಾಢ ಗಾಳಿ ರೀ, ಸಿಕ್ಕಾಪಟ್ಟೆ ಗಾಳಿ ಬಿಡ್ತಿರ್ತೈತಿ. ಯಾವಾಗ ಮೋಡ ಆಕೈತಿ ಗೊತ್ತಾಗಂಗಿಲ್ಲ, ಯಾವಾಗ ಮಳೆ ಬರುತ್ತೆ ನನಗೆ ಗೊತ್ತಾಗಂಗಿಲ್ಲ. ಮಳೆ ಬರತ್ತೆ ನೋಡ್ರಿ, ಮಳೆ ಬಂದ್ರೆ ಎಷ್ಟು ಚಂದ ಅಲ್ರಿ. ಆಮೇಲೆ ನಿನ್ನೆ ಮೊನ್ನೆ ನಾ ವಿಡಿಯೋ ಒಳಗೆ ವಾಯ್ಸ್ ಕೊಡ್ತಿರ್ತೀನಲ್ರಿ. ವಾಯ್ಸ್ ಕೊಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಡಿಸ್ಟರ್ಬೆನ್ಸ್ ಇರ್ತೈತಿ. ಯಾಕಂತಂದ್ರೆ ನಾನು ಇಲ್ಲೇ ಅಂಗಡಿಯಾಗಿದ್ದಾಗ ಮಾಡ್ಕೋಬೇಕು ರೀ. ಮನೆಗೆ ಹೋದಾಗ ಭಾಳ ಕಡಿಮೆ, ಮನೆಗೆ ಹೋದಾಗ ಮನೆ ಕೆಲಸ ಜಾಸ್ತಿ ಆಗಿಬಿಟ್ಟಿರ್ತೈತಿ. ವಿಡಿಯೋ ಎಡಿಟಿಂಗ್ ಇಲ್ಲೇ ಮಾಡ್ತೀನಿ. ಆಮೇಲೆ ಇನ್ನೊಬ್ಬರು ಒಂದು 3 ಜನ ಕಮೆಂಟ್ ಹಾಕ್ಯಾರ, ವಿಡಿಯೋ ಎಲ್ಲ ಯಾರು ಎಡಿಟ್ ಮಾಡ್ತಾರೆ, ನೀವು ನಾಟಕ ಮಾಡಾಕತ್ತೀರಿ ಅಂತೇಳಿ. ನಾಟಕ ಅಂತೂ ಯಾವುದೂ ಇಲ್ಲರಿ, ಹಾಕಿದ್ದೆ ನಾನು. ಆಮೇಲೆ ಯೂಟ್ಯೂಬಿಂದ ನನಗೆ ಹೆಲ್ಪ್ ಐತ್ರಿ, ಹಾಗಾಗಿ ನಾನು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಬರೋದನ್ನ ಯಾಕೆ ಬಿಡಬೇಕು, ನಮ್ಮದು ಸ್ವಲ್ಪ ದುಡಿಮೆ ಇರಂಗಿಲ್ಲ ರೀ. ಅದು ನಾರ್ಮಲಾಗಿ ಏನು ದಿನಚರಿ ಇರುತ್ತೆ, ವಿಡಿಯೋ ಹಿಡ್ದಿರ್ತೀವಿ, ಅದನ್ನು ಮಾಡಾಕಕ್ಕೆ ನನಗೆ ಬರ್ತೈತೆ ರೀ. ತಮ್ನೇಲ್ ಮಾಡೋಕ್ಕೂ ಬರ್ತೈತಿ, ನಾನು ಹಾಕಾಕತ್ತೀನಿ. ಯಾವ ಮಟ್ಟಿಗೆಲ್ಲ ಅಷ್ಟು ಡೌಟ್ ರೀ, ಏನೋ ಅವರು ಎಷ್ಟು ನಮ್ಮನ್ನ ಪರೀಕ್ಷೆ ಮಾಡ್ತಾರೆ, ಎಷ್ಟು ಅರ್ಥ ಮಾಡ್ಕೊಂಡ್ರೆ ಅಂತ ಅನಿಸುತ್ತೆ. ಯಾಕಂದ್ರೆ ಡೈಲಿ ನೋಡ್ತಿರ್ತಾರಲ್ರಿ ಅವ್ರು, ಹಾಗೆ ಕೇಳ್ತಾರೆ. ಅದು ಅವ್ರದ್ದೇನು ತಪ್ಪ ಅಂತ ಹೇಳಾಕತ್ತಿಲ್ಲ. ನನಗೆ ಒಂದು ಕ್ಷಣ ಆಶ್ಚರ್ಯ ಆಯ್ತು ರೀ, ಯಪ್ಪ ಇಷ್ಟೆಲ್ಲ ಎಷ್ಟೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರಲ್ಲ ಅಂತ ಹೇಳಿ. ನಿನ್ನೆ ಮನೋಗಿಲ್ಲಿ ತೊಂದರೆ ಆಗೋದ್ರಿಂದ ಇವತ್ತು ಶಾಲೆ ಸ್ಕೂಲಿಗೆ ಕಳಿಸಿ ಬಂದೀನಿ ರೀ. ಇನ್ನು ದಿನ ಸ್ಕೂಲಿಗೆ ಕಳಿಸ್ತೇನೆ ರೀ. ನೀವೆಲ್ಲ ಹೇಳಾಕತ್ತೀರಿ, ಕೆಲವು ಜನ ಹಾಗೂ ಹೇಳ್ತೀರಿ, ನಾವು ಆಕಿಗೆ ನನಗೂ ಸಪೋರ್ಟ್ ಮಾಡಿ ಹೇಳಾಕತ್ತೀರಿ. ಸಪೋರ್ಟ್ ಅಂತಲ್ಲ ಹೇಳಾಕತ್ತೀರಿ. ಎಲ್ಲ ಹೇಳಾಕತ್ತಿದ್ದು ನೋಡಿ ನನಗೆ ಒಂದು ಕ್ಷಣ ಈಗ ಹೋಗಿ ಕರ್ಕೊಂಡು ಬರಲೇನ ಅಂತ ಅನ್ಸತ್ತೆ ರೀ. ಆದರೂ ಆ ಕಡೆಯಿಂದ ಒಂದು ಸ್ವಲ್ಪ ಅವಳವ್ರು ಒಂದು ಸಲ ಕಾಲ್ ಮಾಡಿ, ಬಾ ನೀವು ಬಂದರೆ ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ ಅಂತಂದ್ರೆ ನಾನು ಈಗ ಹೋಗ್ತೀನಿ, ನೋಡೋಣ. ಆಮೇಲೆ ನನಗೂ ಈಗ ಸ್ವಲ್ಪ ವ್ಯಾಪಾರ ರೀ, ಗಿರಾಕಿ ಐತಿ, ಸೀಸನ್ ಅದ, ಹೋಗು ಬಾ ಅಂಗಡಿ ಬಂದ್ ಮಾಡು. ಮೊನ್ನೆರ ಎಲ್ಲ ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಸದ್ಯಕ್ಕೆ. ಒಂದು ತಿಂಗಳ ಬಂದ ತಕ್ಷಣ ಅಂಗಡಿ ಬಾಡಿಗೆ ಕಟ್ಟಬೇಕು. ಹಾಂ ರೀ, ಏನೋ ಅಂಗಡಿ ಚಾಲೂ ಮಾಡಿ 20 ದಿವ್ಸನೇ ಆಗಿಲ್ಲ.
Rupees 5.
ಮತ್ತು ಆಮೇಲೆ ಅಂಗಡಿ ಕೆಲಸ ಐತ್ರಿ, ರಿಪೇರಿ ಮಾಡೋದು ಸ್ವಲ್ಪ ತಗಡು ಗಿಡೆಲ್ಲ ಹಾರ್ಯಾವ ನೋಡ್ರಿ, ತಗಡು ಸರಿ ಮಾಡ್ಕೋಬೇಕು, ಕೆಳಗಡೆ ಕಾಂಕ್ರೀಟ್ ಹಾಕ್ಸೋದು ಕೆಲಸಗಳದಾವೆ ರೀ. ಅದ್ರಾಗ ಮತ್ತೆ ಅಂಗಡಿ ಬಿಟ್ಟು ಹೋದ್ರೆ ಊರಿಗೆ ಹೋದ್ರೆ ಒಂದು ದಿವ್ಸ ಆಗುತ್ತೋ 2 ದಿವ್ಸ ಆಗುತ್ತೋ ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ನೋಡಾಕತ್ತೀನಿ ರೀ, ನೋಡ್ತೀನಿ ರೀ, ಸಂಜೆ ಮಟ್ಟ ವಿಚಾರ ಮಾಡ್ತೀನಿ. ಫೋನ್ ಮಾಡಿ ಮಾತಾಡಿ ಗೀತಾಡಿ ಅವ್ರನ್ನ ಡಿಸ್ಕಷನ್ ಮಾಡಿ ಆಮೇಲೆ ಕರ್ಕೊಂಬರೋದು ಅಥವಾ ಅವರ ಬರೋದು ಅನ್ನೋದನ್ನ ನಿರ್ಧಾರ ಮಾಡ್ತೀನಿ ರೀ. ಫ್ರೆಂಡ್ಸ, ಕರೆಕ್ಟ್ 2:30 ಆಯ್ತು. ಅಂಗಡಿಯಿಂದ ಬಂದ ತಕ್ಷಣ ಬಡ ಬಡ ಎಲ್ಲ ಬಾಂಡೆ ತೊಗೊಂಡ್ರಿ. ಬಾಂಡೆ ತೊಳೆಯೋ ಹೊತ್ನ್ಯಾಗ ಇದನ್ನು ಕುಕ್ಕರ್ ಬ್ಯಾಳೆ ಕುದಿಯಾಕ ಇಟ್ಟು ಹೋಗಿದ್ರಿ. ಎಲ್ಲ ಟಮಾಟೆ ಹೆಚ್ಚೆಲ್ಲ ಉಪ್ಪು ಖಾರ ಅದಕ್ಕೆ ಹಾಕಿ ಅರ್ಶಿನ ಹಾಕಿ ಇಟ್ಟು ಹೋಗಿದ್ನಿ. ಈಗ ಬಂದ ತಕ್ಷಣ ಒಗ್ಗರಣೆ ಕೊಟ್ಟು ನೋಡ್ರಿ. ಈಗ ಸಾರು ಕುದಿಯಾಕತ್ತೈತ್ರಿ. ಎಲ್ಲ ಬಂದ ತಕ್ಷಣ ಲಾಗ್ ಈಗ ಮಾಡೋಕೆ ಹೋಗ್ಲಿಲ್ಲ ರೀ ನಾನು, ಯಾಕಂತಂದ್ರೆ ಲೇಟ್ ಆಗಿಬಿಡ್ತೈತಿ, ಟೈಮೇ ಇರೋದಿಲ್ಲ. ಹಾಗಾಗಿ ಸಾರು ಮಾಡತ್ತೀವಿ ನೋಡ್ರಿ. ಸಾರು ಕುದಿಯಾಕತ್ತೈತ್ರಿ. ನಿನ್ನೆ ಮನೆದು ಸ್ಕೂಲ್ ಬಿಡಿಸಿದ್ನಲ್ಲ ರೀ, ಭಾಳ ಅಂದ್ರೆ ನನಗೆ ಭಾಳ ಕೆಟ್ಟ ಫೀಲ್ ಆತ್ರಿ. ಹುಡುಗರ ಜೊತೆ ಇದು ನಮ್ಮೂರು ಹುಟ್ಟಿ ಬೆಳೆದಿಂದ ಇಲ್ಲೇ ಪರಿಚಯದವ್ರು ಅದಾರ, ಸಂಬಂಧಿಕರು ಅದಾರ ಅಂತಂದ್ರೆ ಅವ್ರ ಹತ್ರ ಬಿಟ್ಟು ಹೋಗ್ಬೋದಿತ್ತು ರೀ. ಅಟ್ಲೀಸ್ಟ್ ಅವ್ರು ಹೆಲ್ಪ್ ಮಾಡ್ತಿದ್ರು, ಸ್ಕೂಲಿಗೆ ಕಳಿಸ್ಬೋದಿತ್ತು. ನಿನ್ನೆ ಅಂಗಡಿಯಾಗ ಬಿಟ್ರೆ ನಂಗೆ ಭಾಳ, ಯಾಕಂದ್ರೆ ನಮ್ಮ ಅಂಗಡಿಯಾಗ ಸ್ವಲ್ಪ ಆ ಕಡೆ ಸೈಡ್ ಸಿಗರೇಟ್ ಅದು ಹಚ್ತಾರೆ ರೀ, ಸಿಗರೇಟ್ ಸೇದ್ತಾರೆ. ಸರ್ಕಲ್ ಅಂದಮೇಲೆ ದೊಡ್ಡ ಸರ್ಕಲ್ ಅದ ರೀ, ಅಲ್ಲಿ 108 ಮಂದಿ ಬರೋರು. ಈ ಹುಡುಕ ಅಂದ ತಕ್ಷಣ ಮಾತಾಡ್ಸೋರು ಭಾಳ ಕಿರಿಕಿರಿ ಅನ್ಸಿತ್ತು ರೀ. ಹಾಗಾಗಿ ಇವತ್ತು ನನಗೆ ಕಷ್ಟ ಆಗೋದಕ್ಕೆ 2 ತಾಸು ಬಿಸ್ನೆಸ್ ಹೋದ್ರೆ ಹೋಗಲಿ ಅಂತ ಹೇಳಿ ಹುಡುಗನ ಸಂಬಂಧ ಬೆಳಗ್ಗೆ ಸೂಟಿ ಮಾಡಿ ನೋಡಿರಿ. 9:30 10 ಗಂಟೆಗೆ ಇತ್ತೇನೆ ರೀ ಅಂಗಡಿಗೆ ಹೋದಾಗ. 2 ತಾಸು ಅವಂಗೆ ರೆಡಿ ಮಾಡೋಕೆ ಹೋಗ್ಬಿಡ್ತೈತೆ ಮುಂಜಾನೆ ಈಜಾಡಕ್ಕೆ. ಮತ್ತು ಎಲ್ಲ ಬೆಳಗಿಂದ ರುಟೀನ್ ಇರ್ತಲ್ಲ ರೀ, ಎಲ್ಲ ಮುಗಿಸ್ಕೊಂಡು ಹೋಗೋಕೆ ಅಷ್ಟೊತ್ತಾಗ್ಬಿಡ್ತೈತಿ. ನನಗೆ ತ್ರಾಸಾಗಲಿ ಅಂತ ನಾನು ಸ್ಕೂಲಿಗೆ ಕಳ್ಸೀನಿ ರೀ. ಸ್ಕೂಲಿಗೆ 9 ಗಂಟೆಗೆ ಹೋದ್ನಕರ ಸಂಜೆ 5 ಮಟ್ಟ ಚಿಂತಿಲ್ಲ ರೀ ಹೋಗೋಣ. ಮತ್ತು ಸುಮ್ಮನೆ ಅವ ಖಾಲಿ ಇದ್ನಕರ ಫೋನ್ ಎಷ್ಟೋ ಜನ ಕಿರಿಕಿರಿ ಸಂಬಂಧ ಮಕ್ಕಳು ಸ್ಕೂಲಿಗೆ ಹಾಕ್ಸ್ತಾರೆ, 3 ವರ್ಷದಾಗಿದ್ದಾನೆ 4 ವರ್ಷದಾಗಿದ್ದಾನೆ. ಹೆಂಡ್ತಿ ಇಲ್ಲ ಅಂತೇಳಿ ಉಪವಾಸ ಅಂತ ಇರೋಕೆ ಆಗೋದಿಲ್ಲ ರೀ. ಮಾಡೋದು ತಿನ್ನೋದು ತಪ್ಪಂಗಿಲ್ಲ. ಮತ್ತು ಆಮೇಲೆ ಮಕ್ಕಳಿಗೋಸ್ಕರ ಆದ್ರೆ ನಾವು ಮಾಡಬೇಕಾಗತ್ತೆ, ನಮಗೋಸ್ಕರ ಮಾಡಬೇಕಾದ್ರೆ ಯಾಕಂದ್ರೆ ದುಡಿತೀವಿ, ತಿನ್ಬೇಕು. ಇವು ನಮ್ಮ ಕಡೆ ಏನಂತಾರೆ ಒಣ ಒಣತಿ ಅಂತಾರೆ, ಅದು ಮುಂದೆ ಹೇಳಲ್ಲ ನಾನು. ಹಂಗೆ ಒಣದ್ರ ಸಂಬಂಧ ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಕುಂದಿರ್ಬೇಕು, ದುಡಿಬೇಕು, ದುಡಿಯೋಕೆ ಶಕ್ತಿರ ಬರ್ಬೇಕಂತೇಳಿ ಮಾಡ್ಕೊಂಡು ತಿನ್ನೋಬೇಕಾಗ್ತೈತೆ ರೀ. ಹಾಗಾಗಿ ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಬನ್ನಿ ನೋಡ್ರಿ. ಈಗ ಮಾರ್ಕೆಟ್ಗೆ ಹೋಗಿದ್ದೆ ರೀ. ಹೆಂಡ್ತಿ ಇಲ್ಲ ಅಂತೇಳಿ ಉಪವಾಸ ಅಂತ ಇರೋಕ್ಕಾಗೋದಿಲ್ಲ ರೀ. ನನಗಂತೂ ಮೇನ್ ಕರಿಬೇವು ಕೊತ್ತಂಬರಿ ಇಲ್ಲ ಅಡುಗೆ ಮಾಡೋಕೆ ಮನ್ಸು ಬರಂಗಿಲ್ಲ ರೀ, ಒಲೆ ಮುಂದೆ ಹೋಗಕ್ಕೆ ಮನ್ಸು ಬರಂಗಿಲ್ಲ. ಹಾಗಾಗಿ ಇವತ್ತು ಮಾರ್ಕೆಟ್ ಇತ್ತು ರೀ, ಮಾರ್ಕೆಟ್ ಮಾಡ್ಕೊಂಬಂದೀನಿ. ಕೊತ್ತಂಬರಿ ಮತ್ತು ಪಾಲಕ್ ಸಾಂಬಾರು ಮಾಡಕ್ಕೆ ಬರುತ್ತೆ, ಇಲ್ಲತ್ತಂದ್ರೆ ಒಂದು ಹೊತ್ತು ಈಗಂತ ನಮಗಂತೂ ಏನು ಬಿಡುಗಡೆ ಇಲ್ಲ, ರೈಸ್ ಐಟಮ್ ಮಾಡ್ಬೇಕಲ್ರಿ, ಪಾಲಕ್ ರೈಸ್ ಮಾಡಿದ್ರೆ ಆತು ಅಂಥೇಳಿ. ಆಮೇಲೆ ಇದು ನನ್ನ ಹೆಂಡತಿ ಇದೊಂದು ಎಲ್ಲ ಕಲಿಸ್ಬಿಟ್ಟಾರೆ, ಒಲೆ ಮುಂದೆ ಇದ್ದ ನೋಡ್ಕೊಂಡಿದ್ದೀನಿ. ಇದ್ರದ್ದು ರೈಸ್ ಆಗಲಿ, ಆಮೇಲೆ ಇದ್ರದ್ದು ಸಾಂಬಾರು ಆಗಲಿ, ಪಲ್ಯ ಆಗಲಿ ಭಾರಿ ಆಗತ್ತೆ ರೀ. ಸ್ಪೆಷಲಿ ನಮ್ಮ ಮನ್ವಿತಿಗೆ ಭಾಳ ಇಷ್ಟ ಇರ್ತದೆ ಹೂಕೋಸು.
ಹಾಗಾಗಿ ರಾತ್ರಿನಾಗ ಒಂದೊತ್ತು ಮಾಡಿದ್ರೆ ಬೆಳಗಿನ ಆಗುತ್ತೆ ಅಂತ ಮಾಡೀನಿ ರೀ. ನೋಡ್ಬೇಕು ರೀ ಯಾವಾಗ ಮಾಡೋದಾಗುತ್ತೆ, ರಾತ್ರಿ ಮಾಡೋದಾಗುತ್ತೋ ಅಥವಾ ಮಧ್ಯಾಹ್ನ ಮಾಡೋದಾಗುತ್ತೋ ಗೊತ್ತಿಲ್ಲ. ತೊಗೊಂಬಂದಂತ ಇಟ್ಕೊಂಡಿನಿ. ಏನಂದ್ರೆ ಸ್ವೀಟ್ ಕಾರ್ನ್ ರೀ. ಇವು ಹೊರಗಡೆ 20 ರೂಪಾಯಿ 30 ರೂಪಾಯಿ ಈಗ ಬಂದವಲ್ಲ ರೀ ಥಂಡಿ ಸೀಸನ್ ಈಗ 20-30 ಅದ. ಇವು ನೋಡಿರಿ ಮಾರ್ಕೆಟ್ನಾಗ 10 ರೂಪಾಯ್ಗೆ ಒಂದು, ಭಾಳ ತೊಗೊಂಡ್ರೆ 23 ರೂಪಾಯಿಗೆ 3, 30 ರೂಪಾಯಿಗೆ 5-6 ಕೊಡ್ತಾರೆ. ಹಿಂಗೆ ಇವನ್ನ ತೊಗೊಂಬಂದೀನಿ ನೋಡಿರಿ. ಮಧ್ಯಾಹ್ನದಾಗ ಒಂದು 5 ನಿಮಿಷ ಫ್ರೀ ಮಾಡ್ಕೊಂಡು ಸುಟ್ಕೊಂಡು ಇಬ್ಬರು ತಂದೆ ಮಗ ತಿಂತೀವಿ. ಟೈಮ್ ಪಾಸ್ ಮಾಡೋಕ್ಕಾರ ಆಗ್ತೈತಿ. ಇಲ್ಲ ಸುಟ್ಕೊಂಡು ಅಂಗಡಿ ಕಡೆ ಹೋದ್ರೆ ಅಲ್ಲಾರ ಮನ್ವಿತ್ ಕುಂತಾಗ ತಿಂತಾನು. ಸಸ್ತಾದ ಅಂತ ತೊಗೊಂಬಂದೆ ನೋಡ್ರಿ ಇವ್ನು ಮೆಕ್ಕೆಜೋಳ. ಇಂಗ್ಲೀಷ್ನಾಗ ಸ್ವೀಟ್ ಕಾರ್ನ್ ಅಂತಾರೆ, ಏನಂತಾರೆ ನಂಗೂ ಅಷ್ಟು ಇಂಗ್ಲೀಷ್ ಪರ್ಫೆಕ್ಟ್ ಇಲ್ಲ ರೀ. ಹಸ್ರು ಭಾಳ ಅದಾವೆ ರೀ, ಹಾಗಾಗಿ ನಾನು ಹಿಡಿದೆ. ಏನಣ್ಣ ಸಂಪದಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಳಗೈತಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ತೋರ್ಸ್ಕೊಳಕ್ಕಾಗೋದಿಲ್ಲ, ಯಾವುದು ಬಿಡುಗಡೆನೂ ಆಗೋದಿಲ್ಲ ರೀ. ನೋಡ್ಬೇಕು ನೀವೆಲ್ಲ ಕಮೆಂಟ್ ಹಾಕಾಕತ್ತೀರಿ ಕರೆ, ಒಬ್ಬರು ನಿಮ್ಮ ನಿಮ್ಮ ಮನಸ್ಸಿಗೆ ನೋಡಿ ಏನು ಅನ್ಸುತ್ತೋ ಅದನ್ನು ಹೇಳಿರಿ. ಆದ್ರೆ ನಮ್ಮ ಜೀವನ ಹೆಂಗೈತೆ ನೋಡಿರಿ. ನೋಡಿರಿ ಸಾರ ಮಸ್ತ್ ಕಾಣತ್ತಿ, ಕಲರ್ಫುಲ್ ಸಾರು ಬಂದೈತಿ. ಎರಡು ಹೊತ್ತಿ ಆಗೈತೆ ರೀ. ಬೇಕಂದ್ರೆ ಇದಕ್ಕೆ ರಾತ್ರಿ ಕಟಾಕ್ ರೊಟ್ಟಿ ತರ್ತೀನಿ ರೀ ಒಂದು ಮನೆ ಕರ್ಕೊಂಡೋಗಿ ಸಣ್ಣ ಅಂಗಡಿ ಕೆಲಸ ಮುಗಿಸ್ಕೊಂಡು ಬರೋ ಹೊತ್ನ್ಯಾಗ ಒಂದು ನಾಲ್ಕು ಕಡಾಕ್ ರೊಟ್ಟಿ ತರ್ಕೊಂಬರ್ತೀನಿ ರೀ. ಕಡಾಕ್ ರೊಟ್ಟಿ ಸಾರು ಮಸ್ತ್ ಆಕೈತಿ. ಈಗ ಮಲ ಬಂತಲ್ರಿ ಕೊತ್ತಂಬರಿ ಈಗ ಮ್ಯಾಗ ಹಾಕಿದ್ದು ನೋಡಿರಿ, ಬ್ಯಾಳೆ ಸಾರು ಭಾರಿ ಆಗ್ಯದ. ಇಂಥೆಲ್ಲ ಸಾರು ನಾನು ಚಲೋ ಮಾಡ್ತೇನೆ, ಸ್ವಲ್ಪ ನನ್ನ ಹಿಂದಿನ ಕಲ್ಸಿದ್ದು ಐತ್ರಿ. ಅದು ಏನು ಮಾಡ್ಬೇಕು ಸದ್ಯಕ್ಕೆ ಲೆಕ್ಕಕ್ಕಿಲ್ಲ. ಈಗ ಅನ್ನ ಸಾರು ಉಣ್ಣಾತೀನಿ ನೋಡ್ರಿ. ಒಬ್ಬನೇ ಉಣ್ಬೇಕು ರೀ, ಒಂಚೂರು ರೆಸ್ಟ್ ಮಾಡ್ಬೇಕು ರೀ. ಹಂಗೆ ಮಕ್ಕೊಂಡ್ರೆ ನಿದ್ದೆ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಅನ್ನ ಸಾರು ಉಂಡು ಒಂದು ತಾಸು ನಿದ್ದೆ ಮಾಡಿ ಅಂಗಡಿ ಕಡೆ ಹೋಗ್ಬೇಕು ರೀ. ನಿದ್ದೆ ಮಾಡಿ ಮನೆ ತನಕ ಕರ್ಕೊಂಬಂದು ಆಮೇಲೆ ಅಂಗಡಿ ಕಡೆ ಹೋಗ್ಬೇಕು ನೋಡ್ರಿ. ಹೆಂಗಸರು ಇದ್ದಾಗ ಗೊತ್ತಾಗಂಗಿಲ್ಲ, ಇಲ್ದಾಗ ಗೊತ್ತಾಗತ್ತೆ ಅವ್ರ ಬೆಲೆ. ಎಲ್ಲರದು ಅವ್ರ ಹೆಂಗಸರು ಇದ್ದಾಗ ಗೊತ್ತಾಗಂಗಿಲ್ಲ, ಇಲ್ದಾಗ ಗೊತ್ತಾಗತ್ತೆ ಅವ್ರ ಬೆಲೆ. ಎಲ್ಲರದು ಅವ್ರಿಗೆ ಆದಂಥ ಬೆಲೆ ಇರುತ್ತೆ ಬಿಡ್ರಿ. ಹೆಂಗಸರು ಹೆಂಗಸರಿಗೆ ಇರುತ್ತೆ, ಗಂಡಸ್ರಿಗೆ ಗಂಡಸರಿಗೆ ಇರುತ್ತೆ. ಆದ್ರೆ ಈ ಥರ ಆದಾಗ ಇನ್ನು ನೆನಪಾಕತಿ ಕೆಲವೊಂದು ವಿಷಯವಾಗಿ. ಹೆಂಡ್ತಿ ಇಲ್ಲ ಅಂದ್ರೆ ಸುಮ್ಮ ಕುಂದ್ರಕ್ಕಾಗಂಗಿಲ್ಲ. ಆಮೇಲೆ ಇದೊಂದು ಚಾಲೆಂಜ್ ಆಗಿ ತೊಗೊಂತೀನಿ ರೀ ನಾನು. ನನ್ನ ಹೆಂಡ್ತಿ ಇಲ್ಲದೆ ಬದುಕ್ಬೋದು ಅಂತ ತೋರಿಸ್ತೀನಿ, ಗೊತ್ತಾಗಲಿ. ಇದ್ದಾಗೂ ನಾ ಅಷ್ಟು ಹೆಲ್ಪ್ ಮಾಡ್ತಾನೆ ಇರ್ತೀನಿ. ನೀವು ಎಲ್ಲರೂ ಹೇಳಿರಿ ಕಮೆಂಟ್ ಮೂಲಕ. ಆಮೇಲೆ ದಿನ ವ್ಯೂವರ್ ಆಗಿದ್ರೆ ಗೊತ್ತಿರ್ತೈತಿ ನಾ ಎಷ್ಟು ಹೆಲ್ಪ್ ಮಾಡ್ತೀನಿ ಅಂಥೇಳಿ. ಅದ ನನ್ನ ಮೇಲೆ ಬಂತು, ಅದ ನನ್ನ ಮೈ ಮೇಲೆ ಬಂದಂಗೆ ಆಗೈತಿ. ಯಾವುದೂ ಅತಿ ಆಗಬಾರ್ದು ಅಂತಾರಲ್ರಿ, ಅದು ಸುಳ್ಳಲ್ರಿ, ಆ ಮಾತು ನಿಜ ಆತು. ಈಗ ಎಲ್ಲದೂ ಅಷ್ಟಕ್ಕಷ್ಟೇ ಇರ್ಬೇಕು, ಯಾವುದೂ ಹೆಚ್ಚಾಗಬಾರ್ದು. ಹಿರಿಯರ ಹಿಂದೆ ಗಾದೆ ಮಾತುಗಳನ್ನ ಸುಳ್ಳು ಮಾಡಿಲ್ಲ ರೀ. ಅಮೃತ ಕೂಡ ವಿಷ ಆಗುತ್ತೆ ಅಂಥೇಳಿ ಅದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಒಳಗೆ ಎಲ್ಲ ಹೋದ್ರೆ ಚಂದ ಇರ್ತೈತಿ. ಅತಿ ಆದ್ರೆ ಯಾವುದಾದ್ರೂ ಹಾಳಾಗುತ್ತೆ ಅನ್ನೋದು ಕಾರಣ ಏನನ್ನ ನೋಡ್ರೆ ಗೊತ್ತಾಗ್ತೈತಿ ರೀ. ನಾನು ಅನುಭವಕ್ಕೆ ಬಂದೈತಿ ರೀ. ಈಗ ಲೇಟಾಗಿ ಬಂದೈತೆ ರೀ, ಆದ್ರೆ ನನಗೆ. ನೋಡಿರಿ ನಮ್ಮ ಮನೆ ಸ್ಕೂಲಿಂದ ಬಂತು ಹುಡುಗ.
ಈಗ ನಾನು ಅಂಗಡಿಗೆ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ಅವನಿಗೆ. ನಾನು ಬಡ ಬಡ ಡ್ರೆಸ್ ಬಿಚ್ಚ ಅಂಗಡಿಗೆ ಹೋಗೋಣ. ಹೆಂಗೈತಿ ಕ್ಲಾಸ್ ಹೇಳತ್ತಾರ ಈಗ? AB section ಎಲ್ಲ ಮಾಡ್ಯಾರ. ಹೊಸ ಹೊಸ ಫ್ರೆಂಡ್ಸ್ ಕುಡ್ಯಾರ, ಕುಡ್ಯಾರಲ್ಲ, ಪರಿಚಯ ಆಗ್ಯಾರಿಲ್ಲ. ಹ್ಞೂ, ಎ ಕ್ಲಾಸ್ ಬಿ ಕ್ಲಾಸ್ ನಂದು?
ಎ.
ಏ ಸೂಪರ್. ಎಷ್ಟು ಜನ ಇದೆ ನಿಮ್ಮ ಕ್ಲಾಸ್ನಾಗ? 30 30 ಜನ ಇದ್ದೀರಿ.
30. ಒಂದೊಂದು ಗ್ಲಾಸ್ 30.
ಹ್ಞೂ, ಟಿಫಿನ್ ಎಲ್ಲ ಖಾಲಿ ಗೊತ್ತಾ? ಏನು ತಂದೀನಿ ಹೇಳು?
ಇದು ಮಿಲ್ಕ್ ಶೇಕ್.
ಅಲ್ಲ, ಬರೀ ಮಿಲ್ಕ್ ಶೇಕನ ಅದು ಬ್ಯಾಡ ಅಂತಪ್ಪ, ಕೋಲ್ಡ್ ಆಗುತ್ತೆ ಅಂತ ಹೇಳ್ತಾರೆ, ತಂದಿಲ್ಲ ಅದನ್ನು.
ಜ್ಯೂಸ್.
ನೋ.
Ice cream.
ಅಲ್ಲ.
ಮತ್ತೇನು? Egg rice.
ಅಲ್ಲ, ಇನ್ನೊಂದು.
ವಾಟರ್ಮೆಲನ್.
ಅಲ್ಲ, ವಾಟರ್ ಮೆಲನ್ ಸೀಸನ್ ಮುಗ್ದೈತಿ ಎಲ್ಲ.
ನೀರ್ಲೇನು.
ಅಲ್ಲ, ಎಲ್ಲ ಮುಗಿದು.
ಮತ್ತೆ?
ಮತ್ತೇನು? ಸ್ವೀಟ್ ಕಾರ್ನ್ಲೇ ಹಸಿವು. ನಾವು ಸುಟ್ಕೊಂತೀನಿ, ನನ್ನ ಬಾಯಿ ತೋರಿಸ್ತೀನಿ ಹೆಂಗಂತೇಳಿ. ಬಾ, ಡ್ರೆಸ್ ಬಿಚ್ಚಿ ಬೇಡ ಬಿಡ, ಅಷ್ಟೊಳಗೆ ನಾನು ಸುಟ್ಕೊಂಡ್ಬರ್ತೀನಿ. ಅಷ್ಟೊಳಗೆ ಸುಟ್ ಮೊನ್ನೆ ಹೆಂಗೆ ನೋಡಿ ಸುಲ್ದ್ರಿ, ಈ ಥರ ಸುಲಿಬೇಕು ಒಂದು ಮನ್ಮಿತ್ತ. ನೋಡಪ್ಪ, ಹಿಂಗೆ ಸುಲ್ದೆ ಸುಟ್ಕೊಳ್ಳಿ. ಇವಾಗ ಇರೊಳಗೆ ಕಾಡ ಇಲ್ಲ, ಇದು ನಿಂಗೆ ಮಸ್ತ್ ಇರುತ್ತೆ, ರುಚಿ ಇರ್ತೈತೆ, ಎಳೆಯವದಾವು. ಓಕೆ, ಸುಲ್ದೆ ರೀ ಇವನಿಗೆ ಸುಟ್ಟು ಕರ್ಕೊಂಡು ಹಾಕೀನಿ ರೀ ಅಂಗಡಿ ಕಡೆ. ಹೇಳೋ ಬಾರಿ ಅದಾವ ನೋಡ್ರಿ, ಹಾಲ್ಗಳಂತಾರೆ ಇವಕ್ಕೆ, ಭಾಳ ಟೇಸ್ಟ್ ಇರ್ತಾವ್ರಿ. ನಿಮ್ಮ ಸ್ಕೂಲ್ ಕಡೆ ಮಾರ್ತಿರ್ತಾರಿಲ್ಲ ಮನ್ವಿತ್ ಇವನ್ನ? ಅಲ್ಲೊಬ್ರು ಅಜ್ಜ ಆಂಟಿ ಹಚ್ಚಿರ್ತಾರೆ ದುಗ್ಗು ಗಾಡ್ಯಾಗ. ಸುಟ್ಟು ಬಿಡೋಣ ನೋಡ್ರಿ. ಸುಟ್ಕೊಂಬಂದೆ ಮನೆ ಸುಡ್ತೈತೆ ಕಂದ, ಹಿಡ್ಕೊ. ಹೆಂಗೆ ಕೊಡ್ತಾರಿಲ್ಲ ಅದನ್ನ ಕೊಡ್ಬೇಕಾರಲ್ಲಿ.
Thank you.
ಖುಷಿ ಆತಾ? ಸುಡ್ತೈತೆ ಅದಕ್ಕೆ ಅಲ್ಲಿಂದ ಕಾಳೈತೆ ತಿನ್ನಾಗೈತೆಲ್ಲ. ಡ್ರೆಸ್ಸ ಬಿಚ್ಚಿಲ್ಲ ನೋಡ್ರಿ, ಡ್ರೆಸ್ ಬಿಚ್ಚಿರುವಾಗ ನಾನು ಬಡ ಬಡ ಸುಟ್ಕೊಂಬಂದ್ಬಿಟ್ಟೆ. ತಿನ್ನಿಸ್ಕೊಂಡು ಈಗ ಅಂಗಡಿ ಕಡೆ ಕರ್ಕೊಂಡು ಹೋಗ್ತೀನಿ ರೀ. ಮನ್ಯಾಗ ಒಬ್ಬನಾಕ ಸುಡ್ದತ್ಲೇ ನೆಕ್ತಿಯಲ್ಲ.
ನಿಂಬೆಹಣ್ಣು ಉಪ್ಪು.
ಉಪ್ಪು ಐತೆ ತೊಗೊಂಬಂದ್ಕೊಳ್ಳ.
ಉಪ್ಪು ಖಾರ ಹಾಕ.
ಉಪ್ಪು ಖಾರ ಹಾಕೊಳ್ಳಿ, ಸರಿ ಮಾಡ್ಕೊಡ್ತೀನಿ. ಬೇಗ ತಿನ್ಬೇಕು ಮತ್ತೆ, ಇಲ್ಲ ಅಂಗಡಿ ತಿನ್ನುವಂತಂತ. ಹಾಂ,
ಹ್ಞೂ.
ಇಲ್ಲಿ ತಿನ್ನಕ್ಕೆ ಲೇಟ್ ಆಗುತ್ತಾ?
ಹ್ಞೂ.
ಉಪ್ಪು ಖಾರ ಹಚ್ಚಿ ಆ ಕವರ್ನ ಹಾಕೊಂಡು ಅಂಗಡಿಗೆ ಹೋಗೋಣಲ್ಲ ತಿನ್ನಕ್ಕಂತ. ಇನ್ನೊಂದು ಎರಡು ಸುಟ್ಟಿನಿಲ್ಲ ಅದಾವು,
ಹ್ಞೂ.
ಹೋಗುಣ. ಅಲ್ಲೇ ಸೈಡು ಬುಕ್ ನೋಟ್ಸ್ ತಗೋ, ಅಲ್ಲಿ ಬೇಕಾದ್ರೆ ಹೋಮ್ವರ್ಕ್ ಮಾಡಕತ್ತ. ನೋಡ್ರಿ ಸಂಜೆ ಹೋರಿ ಬರ್ರಿ ಕಾಕರ್ ಕೊಡ್ತೀನಿ. ಸಂಜೆ ಗಿರಾಕಿ ಬಂದ್ರೆ ಒಂದೇ ಸಲ ಇರ್ತಾವ್ರಿ, ಇಷ್ಟೊತ್ತನ ಖಾಲಿ ಇದ್ದೆ ಒಂದೇ ಸಲ ಗಿರಾಕಿ ಅಂತಂದ್ರೆ.
ಹಾಂ ಬರ್ರಿ ಗೌಡ್ರ. ಹಾಂ ಕೊಟ್ರಿ, ಗರಂ ಮಾಡಾಕತ್ತೀನಿ. ಹೆವಿ ಅಂದ್ರೆ ಹೆವಿ ಗಾಳಿ ಬಿಟ್ಟತ್ರಿ, ಚಹಾ ಬಿಸಿ ಆಗತ್ತಿಲ್ಲ. ಹಾಗಾಗಿ ನಿಂದಿರ್ಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಮಾಡಿ ಕೊಡ್ಬೇಕು ರೀ ಚಾ. ಎಲ್ಲ ತಂದ್ರೆ ಆರು ಬಿಡ್ತೈತೆ ಚಾ. ಆರೈತೆ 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 ಅಂತಾರೆ. ಇವರು ಬೂಸ್ಟ್ ಕುಡಿಯಾಕತ್ತಾರೆ. ಬೂಸ್ಟ್ ಬಾರಿ ಇವ್ರು, ಯಾಕಂದ್ರೆ ಹೈಟ್ ಕಮ್ಮಿ ಅದಾರಲ್ಲ, ಹಾಗಾಗಿ.
ಚಾ ಕೊಡ್ರಿ.
ಗರಂ ಮಾಡಾಕತ್ತೀನಿ ರೀ, 2 ನಿಮಿಷ ಗರಂ ಆಗಲಿ. ಅದು ಗಾಳಿ ಹೆಂಗೈತೆ ನೋಡಿಲ್ಲ, ಅದ್ರ ಸಂಬಂಧ. ಮನ್ವಿತ ಅಲ್ಲಿ ಒಳಗೆ ಕೂತಾನ್ರಿ. ಕೊಡ್ರಿ ಕಾಕಾರ, ಚಿಲ್ಲರ್ ಇಲ್ರಿ? ಕೊಡ್ತೀನಿ ಗಪ್ರಿ 2 ನಿಮಿಷ. ನೀವು ಕೊಡ್ತೀರಿ? ಸಂಜೆ ಮುಂದೆ ಒಂದು ಟ್ರಿಪ್ ಎಲ್ಲರೂ ಬಂದ್ರೆ ಸಂಬಂಧ ಇಲ್ಲ ನಮ್ಮ ಅಂಗಡಿಗೆ. ಒನ್ ಟೈಮ್ ಇಲ್ಲಿ ಯಾರೂ ಇರೋದಿಲ್ಲ ರೀ, ಒಬ್ಬನೇ ಇರ್ತೀನಿ. ಒನ್ ಟೈಮ್ ಅಂದ್ರೆ ಹಿಂಗೆ ಹುಯ್ಯಿ ಅಂತ ಬರ್ತಾರೆ. ನೀನು ತಗೋತೀನಿ. ಈಗ ನೋಡ್ರಿ, ಒಂದೇ ಸಲ ಖಾಲಿ ಖಾಲಿ ಆಗ್ಬಿಡ್ತೈತಿ. ಬಂದ್ರಕಾರ ಹುಯ್ಯಿ ಅಂತೇಳಿ ಬರ್ತಾರೆ ಮಂದಿ, ಕೊಡಾಕ ಪುರ್ಸೊತ್ತಾಗೋದಿಲ್ಲ ಚಾನ. ಒಂದ್ಸಲ ಹೋದ್ರಕಾರ ಯಾರೂ ಬರಂಗಿಲ್ಲ ರೀ. ಒಂದ್ಸಲ ಇವೆಲ್ಲ ಗ್ಲಾಸ್ ಎಲ್ಲ ಖಾಲಿಗಿರ್ತಾವೆ ರೀ, ಡಬ್ರಿ ಒಳಗೆ ಇಟ್ಟು ಗ್ಲಾಸ್ ಎಲ್ಲ. ಈಗೆಲ್ಲ ಪೇಪರ್ ಕಪ್ನಾಗ ಕುಡಿಯೋದು ಕಮ್ಮಿ ಮಾಡ್ಯಾರ ರೀ ಜನ, ಆಲ್ಮೋಸ್ಟ್ ಕಾಚಿನ ಗ್ಲಾಸ್ನಾಗ ಕುಡಿಯಾಕತ್ತಾರ. ಹಾಗಾಗಿ ನಾವು ಕ್ಲೀನ್ ಮಾಡಿ ತೊಳೆದು ಬಿಸಿನೀರೊಳಗೆ ಇಟ್ಟಿರ್ತೀವಿ ರೀ. ಈ ಕಡೆ ನಮ್ಮ ಚಹಾ ಒಂದು ಡಿಕಾಷನ್ ರೆಡಿ ಆಗತೈತಿ, ಈ ಕಡೆ ಒಂದು ರೆಡಿ ಆಗಿದ್ದೈತಿ ನೋಡ್ರಿ. ಮಾಡ ಆಗೈತಿ, ಮಳೆ ಬಂದಂಗೆ ಆಗೋದು ಹೋಗೋದು ಮಾಡ್ತೈತಿ. ಹಾಗಾಗಿ ಅಂಗಡಿ ಸುಟಿ ಮಾಡಕ್ಕೆ ಮನಸ್ಸು ಬರಂಗಿಲ್ಲ ರೀ. ಎಷ್ಟೇ ಕಷ್ಟ ಆದ್ರೂ ಅವನು ಸ್ಕೂಲಿಗೆ ಕಳ್ಸ್ಕೊತಾನೆ. ಇವತ್ತು ಗಟ್ಟಿ ಮನಸ್ಸು ಮಾಡಿ ಬೆಳಗ್ಗೆ ಅವ್ನು ಸ್ಕೂಲಿಗೆ ಕಳಿಸಿ ನಾ ಅಂಗಡಿಗೆ ಬಂದೀನಿ ರೀ ಇವತ್ತು. ಮತ್ತು ಅಂಗಡಿಗೆ ಕರ್ಕೊಂಡು ಬಂದೀನಿ ರೀ. ಮತ್ತು ಈಗ ದುಡ್ಕೊಳ್ಳೋದು ರೀ ಸೀಸನ್ ನಮ್ದು. ಈಗ ಇಷ್ಟು ದಿವಸ 3 ತಿಂಗಳ ಬ್ಯಾಸ್ಗೆ ಇತ್ತು. ಆಮೇಲೆ ಮೊನ್ನೆ ಒಂದು ತಿಂಗಳ ಪೂರ್ತಿ ಬಂದ್ ಮಾಡಿ, ಒಂದು ತಿಂಗ್ಳು ಪೂರ್ತಿ ಅದು ಕೈಲೇ ಬಾಡಿಗೆ ಕಟ್ಬೇಕು ರೀ ಒಂದು ತಿಂಗಳದ್ದು. ಅದನ್ನೇನು ಕರೆಕ್ಟಾಗಿ ನಾನು ಕವರ್ ಮಾಡೋಕ್ಕಾಗಿಲ್ಲ, ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಐತಿ. ಅಂಥದ್ರಾಗ ಇಂಥ ಸಮಸ್ಯೆಗಳು ಮನೆ ಇದೇನು ದೊಡ್ಡ ಸಮಸ್ಯೆ ಅಲ್ಲಿ ಬಿಡ್ರಿ, ನೋಡೋಣ ಏನಾಗುತ್ತೆ. ಒಂದೊಂದು ಸಣ್ಣ ಸಣ್ಣ ಸಮಸ್ಯೆಗಳು ಒಂದೊಂದು ಸರಿ ಎಷ್ಟು ದೊಡ್ಡ ಕೂತ್ ತೊಗೊಂಬಂದಿರ್ತಾವೆ. ಹೇಳ್ರಿ. ಹಾಂ ಕೊಡಿ. ನಾನು ಒಂದೊಂದು ಸಲ ಹಿಂಗೆ ವ್ಲಾಗ್ ಕಂಟಿನ್ಯೂ ಮಾಡುವಾಗ ಯಾರು ಹಿಂಗೆ ಮಾತಾಡ್ಸಿದಾಗ ನಿಲ್ಲಿಸ್ಬಿಟ್ಟಿರ್ತೀನಿ ರೀ, ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ಸಾರಿ, ಆಮೇಲೆ ಅಡ್ಜಸ್ಟ್ ಮಾಡಿಕೊಡ್ರಿ. ಬರ್ರಿ ಚಹಾ ಕುಡೀನಿ ಎಲ್ಲರೂ. ಮಾತ್ರ ಈ ಬಿಸ್ಕಿಟ್ ಫೇಮಸ್ ರೀ, ಕರಾಲೆ ಬಿಸ್ಕಿಟ್ಸ್ ರೀ. 5 ರೂಪಾಯಿಗೆ 2 ರೀ, 5 ರೂಪಾಯಿಗೆ ಅಂದ್ರೆ ದೊಡ್ಡ ಅದಾವೆ ರೀ. ಇದನ್ನು ತಿನ್ನಕಂದ್ರೆ ಭಾಳ ದೂರದಿಂದ ಹುಡುಗರು ಬರ್ತಾರೆ ನಮ್ಮ ಕಡೆ. 5 ರೂಪಾಯಿಗೆ 4 ಇವ್ರಿಗೆ ಕೊಡ್ತಾರೆ. ಇವರು ಬೇರೆ ಅಡ್ರೆಸ್ ಹೇಳ್ತೀನಿ, ಅಲ್ಲಿ ಹೋಗಿ. ಯಾಕಂದ್ರೆ ದೂರ ದೂರದಿಂದ ಬರ್ತಾರೆ ರೀ. ದಿವಸ ಒಂದು ಡಬ್ಬಿ ಖಾಲಿ ಆಗ್ತೈತೆ ರೀ ಇದು. ಈಗ ಥಂಡಿ ಅಲ್ರಿ ಈಗ ಜಾಸ್ತಿ ಇನ್ನು, ಅವಾಗೆಲ್ಲ 2 ದಿವ್ಸಕ್ಕೆ ಒಂದು ಡಬ್ಬಿ ಖಾಲಿ ಆಗ್ತೈತಿ. ಈಗ ಮಳೆಗಾಲ ಅಲ್ರಿ, ಥಂಡಿಗೆ ಎಲ್ಲ ತಿಂತಾರೆ ಸಂಜೆನಾಗ ಒಂದೊಂದು ಬಿಸ್ಕಿಟ್ ಇಲ್ದ ಒಂದು 4 ಹುಡುಗ್ರು ಬಂದಾಕ ಒಂದು 10-12 ಬಿಸ್ಕಿಟ್ ತಿಂತಾರೆ. ಈ ಥರ ಐತ್ರಿ ನಮ್ಮ ಅಂಗಡಿ ವ್ಯವಹಾರ.
ಫ್ರೆಂಡ್ಸ್, ನಾವು ಹೊಂಟಿದ್ವಿ ನಮ್ಮ ಒಂದೊಂದು ಟೀಗೆ. ಬರೀ ಒಂದೊಂದು ಟೀ ಕೊಡ್ರಿ, ಬರೀ ಒಂದೊಂದು ಟೀ ಕೊಡ್ರಿ.
ನಂಟಿ
ನಾನು ನಮ್ಮ ರಮೇಶನ ಬಂದೀವಿ.
ಇವರು ನಮ್ಮ ಡೈಲಿ ಕಸ್ಟಮರ್. ದಿನಕ್ಕೆ 3 ರಿಂದ 4 ಚಹಾ ಕುಡಿತಾರೆ. ಊಟ ಬೇಡ, ಚಹಾ ಬೇಕು.
ಚಾ ಬೇಕ, ಅದಕ್ಕೆ ಹಿಂಗೆ ಆಗಿನ್ರಿ ನೋಡಿ, ಸ್ವಲ್ಪ ಸೊರಗಿನಿ.
ಇವರು ಭಾಳ ಓದಿ ಓದಿ ಸರಿಗೇರ್ರಿ, ಚಹಾ ಕುಡ್ದು ಕುಡ್ದಲ್ಲ.
ಇಲ್ರಿ, ಚಾ ಕುಡ್ಸ.
ಟಾಪರ್ ಟಾಪರ್ ಇವರು, PUC topper.
ಅಲ್ರಿ.
ಈಗ ನೋಡಿರಿ ಟೈಮು 9 ಗಂಟೆ ಆತ, 9 ಅಥವಾ 9 ಹೆಚ್ಚು ಕಮ್ಮಿ ಆಗೈತಿ. ಅಂಗಡಿ ಕ್ಲೀನ್ ಮಾಡುವ ಸಮಯ ರೀ ಈಗ. ಇದಕ್ಕೆ ನಾನು ಬಿಸಿ ಚಹಾ ಅಥವಾ ಕರಿ ಡಿಕಾಷನ್ ಉದುರ್ತೈತಲ್ಲ ರೀ, ಸುಡು ಸುಡ್ದು ಹಾಕಿರ್ತೀನಿ. ಯಾಕಂದ್ರೆ ಚಹಾ ಚಲಿ ಚಲ ಗಟ್ಟಿಯಾಗಿರ್ತೈತಲ್ಲ, ಅದು ಬಿಸಿದು ಹಾಕಿದಾಗ ಏನೈತಿ ನೆನಿತೈತಿ. ನೆನೆದಾದ್ಮೇಲೆ ಒಂದು 5 ನಿಮಿಷ ಆದಮೇಲೆ ಅಲ್ಲಿ ಮಠ ಈ ಕಡೆ ಬಾಂಡೆ ತೊಳ್ಕೊಂತೀನಿ ರೀ. ಬಕೆಟ್ ಒಳಗೆ ನೆನೆಟ್ಟಿರ್ತೀನಲ್ಲ ಅವನ್ನ, ಬಾಂಡೆ ಎಲ್ಲ ತೊಳ್ಕೊಂಡಾದ್ಮೇಲೆ ತೊಳೆದಿಟ್ಟಿನಿ ನೋಡಿರಿ ಇಷ್ಟು. ಬಾಂಡೆ ತೊಳೆದಾದ್ಮೇಲೆ ಸ್ಟವ್ ತೊಳ್ಕೊತೀನಿ. ಸ್ಟವ್ ಏನೈತ್ರಿ ಹಿಂಗೆ ಸೋಪ್ ಹಚ್ಚೋದು, ತಿಕ್ಬಿಡೋದು. ನಮ್ಮ ಮನ್ವಿ ತೆಗೆ ಇದು ನಿಲ್ಕಲ್ರಿ ಎತ್ತರ ಇದು ಕ್ಯಾಮ್ರಾದ ವಿಡಿಯೋ ಮಾಡಕ್ಕೆ ನಾನೇ ಮಾಡಾಕತ್ತೀನಿ ರೀ. ಮತ್ತು ಅವನು ಸೇಕ್ ಮಾಡ್ತಾನೆ, ನಾ ಸೇಕಂದ್ರೆ ನನಗಿಂತ ಜಾಸ್ತಿ ಇದು ಮಾಡ್ತಾನೆ ಅವನು. ಹಂಗೆ ಇದು ಹೈಟ್ನೇ ಐತ್ರಿ ಸ್ವಲ್ಪ ಅಂಗಡಿ ಈಗ, ಹಂಗಾಗಿ ಹಿಂಗದ ನೋಡಿರಿ. ನಮ್ಮ ಸ್ಟವ್ ಎರಡು ಚೊಕ್ ಚಾಂದಿ ಅದು. ದಿನ ಎಷ್ಟು ಕೆಲಸ ನೋಡ್ರಿ ನನ್ನ ಅಂಗಡಿ ಒಳಗೆ. ಹಗಲೆಲ್ಲ ಇಲ್ಲೇ ಇರ್ತಾವ್ರಿ. ಮಧ್ಯಾಹ್ನದಾಗ ಸ್ವಲ್ಪ ಚಳಿ ದಿನ ಒರೆಸ್ಕೊಂಡಿರ್ತೀನಿ ರೀ, ತವದ ಇದು ಮಾಡ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡಿ ಹೋಗಿರ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಊಟಕ್ಕೆ ಹೋದಾಗ ಮತ್ತು ರಾತ್ರಿ ಬಂದಮೇಲೆ ಅದನ್ನು ಸ್ಟಾರ್ಟ್ ಮಾಡಿದ್ನಾಗ ಎಲ್ಲೆಲ್ಲ ಚಳಿ ಇರ್ತೈತಲ್ಲ ರೀ, ಅದು ಗಟ್ಟಿಯಾಗಿರ್ತೈತಲ್ಲ, ಅದನ್ನು ಸೋಪ್ ಹಚ್ಚಿ ತೊಳಿತೀನಿ ರೀ. ಇಲ್ಲತ್ತಂದ್ರೆ ನೊಣ ನೊಣ ಕುಂದಿರ್ತಾವೆ ರೀ. ಆಮೇಲೆ ಇವೆಲ್ಲ ರಿಪೇರಿ ಬಂದ್ಬಿಡ್ತಾವೆ ರೀ ಒಲಿ. ನೀರು ಹೋದ್ರೆ ನಾವು ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ ರೀ. ರಿಪೇರಿ ಎಲ್ಲ ಸಣ್ಣ ಪುಟ್ಟ ಬಂದ್ರೆ ನಾನು ರಿಪೇರಿ ಮಾಡ್ಕೊಂಡಿರ್ತೀನಿ. ಸ್ಟವ್ ತೊಳೆದು ನೋಡಿರಿ, ಅದನ್ನು ಒಳಗೆ ಇಡೋದು. ಈಗ ಒಳಗಿಟ್ಟು ಮತ್ತೆ ಕೌಂಟ್ರ್ ತೊಳಿಬೇಕು ರೀ ಸೋಪ್ ಹಚ್ಚಿ. ದಿನವೂ ಅಷ್ಟು ಕೆಲಸ ಇರುತ್ತೆ ರೀ ನನಗೆ. ಹಂಗೆ ದಳಗನ ಬಂದ್ ಮಾಡಿ ಶಟ್ರ್ ಹಾಕಿ ಅನ್ನೋಂಗಿಲ್ಲ ರೀ ನಮ್ಮ ಕೆಲಸ. ಸ್ಟವ್ ತೊಳೆದ್ನಲ್ಲ ರೀ, ಈಗ ಕೌಂಟ್ರ್ ನೋಡಿರಿ. ಕೌಂಟ್ರ್ ಇವತ್ತಿನ ಇದು ಕಡಿಮೆ ರೀ, ಯಾಕಂದ್ರೆ ಬೆಳಗ್ಗೆ ಲೇಟಾಗಿ ಬಂದೆ ನಾವು 9 ಗಂಟೆಗೆ. ಬೆಳಗ್ಗೆ 6 ಗಂಟೆಗೆಲ್ಲ ಬಂದಕ್ರೆ ಇದು ಒಂದು ಅರ್ಧ ಇಂಚ್ ಇಷ್ಟು ದಪ್ಪ ಕುಂದಿರ್ತೈತೆ ರೀ. ಚಾ ಚಲಿದ ಸ್ಟವ್ನಾಗಿದ್ದ ಮೇಲೆ ಇದು ಹಾಕೋದ್ನಾಗ ಹಿಂಗೆ ಸೊಸೆಟ್ನ ಚಲಿದು ಇಷ್ಟು ದಪ್ಪ ಗಟ್ಟಿಯಾಗಿ ಕುಂದಿರ್ತೈತೆ ರೀ, ಜಲ್ದಿ ಹೋಗಿರಂಗಿಲ್ಲ ಇದು. ಇದಕ್ಕೆ ಏನು ಮಾಡ್ತೀನಿ ಅಂದರೆ ಹಿಂಗೆ ಹಿಂಗೆ ಮಾಡಿಬಿಡುದು ರೀ. ಹಿಂಗೆ ಮಾಡಿ ಅಂತ ಇದಕ್ಕಿನ್ನ ಸ್ವಲ್ಪ ಹಿಂಗೆಲ್ಲ ನೀರು ಹೊಡ್ಕೊಂಡು ನಮ್ಮ ಲಾಗಲ್ಲಿ ಎಲ್ಲನೂ ನೋಡ್ಬೋದು ನೀವು. ಹಿಂಗೆ ಕೆಲಸ ಬರೀ ಫಾಲ್ತು ವಿಡಿಯೋ ಮಾಡೋದು ಅಷ್ಟೇ ಅಲ್ಲ ರೀ, ಕೆಲಸ ಮಾಡ್ಕೊಂತ ದುಡ್ಕೊಂತ ಲಾಗ್ ಮಾಡೋದು. ನನಗಂತೂ ಭಾಳ ಇನ್ನೂ ಜವಾಬ್ದಾರಿ ಹೆಚ್ಚಾದಂಗೆ ಆಗೈತೆ ರೀ. ಆಮೇಲೆ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು ನಾ ಇದನ್ನು, ಮನ್ಯಾಗೂ ಅಂಗಡಿಯಾಗ ಮಾಡೋ ಕೆಲಸ. ಬಟ್ ನಾ ಇದನ್ನು ತೋರ್ಸ್ಕೊಂತಿರ್ಕಿಲ್ಲ, ಅವ್ರ ಮನ್ಯಾಗಿನ ವಿಡಿಯೋ ತೋರ್ಸಕ್ಕೆ ಅಲ್ಲಿ ರಗಡಾಗ್ತೈತೆ ರೀ. ಇಲ್ಲಿ ಬಂದು ವಿಡಿಯೋ ಮಾಡೋದು ನನಗೂ ಅಷ್ಟು. ಮೊದಲೇ ನನ್ನ ಧ್ವನಿನ ಯಾರು ಇಷ್ಟ ಪಡಿಲ್ಲ ಅಂತ ನಾ ಏನೋ ಒಂಥರ ಮುಜುಗರ ಪಡ್ಕೊಂತಿದ್ದೆ. ನನ್ನ ಧ್ವನಿ ಸರಿ ಇಲ್ಲ ರೀ, ಹಾಗಾಗಿ ಈಗ ನೋಡಾಕತ್ತೀರಿ ಅಂತ ತೋರ್ಸಾಕತ್ತೀನಿ, ಇಷ್ಟಪಟ್ಟು ಮಾಡಾತ್ತೀನಿ ವಿಡಿಯೋ. ಪಟ್ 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 ಇದನ್ನ ಈಗ ಪಳ ಪಳ ಹೊಳೆಯಂಗೆ ಮಾಡ್ಬೇಕು ರೀ. ಇಲ್ಲೇ ದೊಡ್ಡ ದೊಡ್ಡ ಗಾಡಿ ಇಡ್ತಾರೆ ನಮ್ಮ ಅಂಗಡಿ ಮುಂದೆ. ಆ ಕಡೆ ಒನ್ ವೇ ರೀ, ಆ ಕಡೆ ರೋಡ್ ಏನಂತ್ರಿ ಅದು ರಿಪೇರಿ ನಡ್ದದ. ಈ ಕಡೆ ಗಾಡಿ ಭಾಳ ನಿಲ್ತಾವ ಅಂತೇಳಿ ನಿನ್ನೆ ಪೊಲೀಸರು ಕಿರಿಕಿರಿ ಜಾಸ್ತಿ ಆಗ್ಯದ ರೀ. ಅಂಗಡಿ ಒಳಗೆ ತಗೋ, ಅಂಗಡಿ ಮುಂದೆ ಐತೆ, ಅಂಗಡಿ ಒಳಗೆ ತಗೋ, ಗಾಡಿ ಭಾಳ ನಿಲ್ತಾವ ಅಂತೇಳಿ ಪೊಲೀಸರು ಬೇರೆ ಕಿರಿಕಿರಿ ಮಾಡಾಕತ್ತಾರೆ ರೀ. ಇದು ಅಂಗಡಿ ಒಂದು ಒಳಗೆ ತೊಗೊಂಡು ರಿಪೇರಿ ಮಾಡ್ಕೋಬೇಕು ರೀ. ಇದು ತಗಡಿಂದೊಂದು ಐತಿ, ಈ ಕಡೆ ಇದು ಗಟ್ರದೊಂದು ಭಾಳ ಒತ್ತಡ ಆಗತ್ತೆ ರೀ. ಇದನ್ನೆಲ್ಲ ಕ್ಲೀನ್ ಮಾಡಿರಿ ರಿಪೇರಿ ಮಾಡೋದು ಒಂದು ಕೆಲಸ ಐತ್ರಿ. ಒಂದು ದಿವಸ ಸೂಟಿ ಮಾಡಿ ಅದೊಂದು ಮಾಡ್ಕೋಬೇಕ್ರಿ ನಾ ಈಗ ನಾಳೆ ನಾಡ್ದಾರ, ಯಾಕಂದ್ರೆ ಭಾಳ ಕಿರಿಕಿರಿ ಮಾಡಾಕತ್ತಾರೆ ಪೊಲೀಸರು ಅದ್ರ ಸಂಬಂಧ. ಹಿಂಗೆಲ್ಲ ಅದ ನೋಡ್ರಿ ನನ್ನ ಜೀವನ.
ನೋಡಿರಿ ಈಗ ನೀರು ಹಾಕಿದೆ. ಚಾ ಐತೆ ಬರ್ರಿ, ಚಾ ಐತೆ, ಚಾ ಐತೆ ನೋಡಿರಿ. ಥರ್ಮಸ್ಗೆ ಹಾಕಿಟ್ಟು ಕೆಲಸ ಮಾಡ್ತಿರ್ತೀನಿ ರೀ. ಈ ಕಡೆ ವ್ಯಾಪಾರನ ಆಗ್ತಿರ್ತೈತಿ, ಈ ಕಡೆ ಕೆಲಸನ ಮುಗಿತಾವ. ಕಪ್ಕೊಳ್ಳೇನ್ರಿ, ತೋರಿ ಹಾಕೋರಿ, ಸ್ಲೋ ಹಾಕೋರಿ. ಈಗ ಅದನ್ನು ಚೆಲ್ಲಾಡ್ಬೇಡ್ರಿ. ಇಷ್ಟು ಕ್ಲೀನ್ ಆದ ನೋಡ್ರಿ ನಮ್ಮ ಅಂಗಡಿ ಇಷ್ಟೊತ್ತನ ದಿಕ್ಕಿನೆಲ್ಲ. ಅಂದ್ರೆ ನೊಣ ಗಿಣ ಕುಂದ್ರಂಗಿಲ್ಲ, ಕ್ಲೀನ್ ಇರ್ತೈತಿ. ಮುಂಜಾನೆ ಅದು ಬಂದ್ಗೋಣ ಮತ್ತೆಲ್ಲ ಇವನು ಗ್ಯಾಸ್ ಸ್ಟವ್ ಒಳಗೆ ಇಟ್ಟಿರ್ತಾನೆ, ಎಲ್ಲ ಇಲ್ಲಿ ಒಳಗೆ ಇಟ್ಕೊಂಡು ಹೊರಗೆ ಇಟ್ಕೊಂಡು ಅಂಗಡಿ ಚಾಲೂ ಮಾಡ್ತಿರ್ತೈತೆ ರೀ. ದಿನಚರಿ ಹಿಂಗಿರುತ್ತೆ ನೋಡ್ರಿ ನಮ್ಮದು. ಮತ್ತು ಮನೆಗೆ ಹೋದ್ಮೇಲೆ ಸಿಗುನ್ರಿ. ಟೈಮ್ ಭಾಳ ಲೇಟ್ ಆಯ್ತು, ಮನೆ ತಲೆ ಕೂತಾನು ನೋಡ್ರಿ. ಈಗ ಚಿಕನ್ ಊಟ ಮಾಡ್ಸಾಕತ್ತೀನಿ ನಾನು ಅವಂಗೆ.
ಪಪ್ಪ ಜಾಸ್ತಿ ನಾನ್ವೆಜ್ ತಿನ್ಬಾರ್ದು, ಯಾಕಂದ್ರೆ ಒಂದೊಂದು ಫಿಶ್ ಇವು ಆಮೇಲೆ ಕೋಳಿ ಅವ್ರ ಅವಕ್ಕೆ ಆರೋಗ್ಯ ತಪ್ಪಿರ್ತಾವಲ್ಲ, ಅದನ್ನ ಸಾಯಿಸ್ ಸಾಯಿಸ್ ಮಾಡಿದ ಚಿಕನ್ ಅದನ್ನ ನಾವು ತಿಂದು ನಮಗೆ ಆರೋಗ್ಯ ತಪ್ಪಿತ.
ಹಾಂ ಹಾಂ ಯಪ್ಪ, ಇಷ್ಟೆಲ್ಲ ಯಾರು ಹೇಳ್ಕೊಟ್ರಿ ನಿಂಗೆ?
ನಾ ಕಲ್ತೀನಿ.
ನೋಡಿದ್ರೆ ನಮ್ಮ ಮನ್ವಿತ್ ಏನು ಹೇಳ್ದ, ಫಿಶ್ ಕೋಳಿ ಹಿಂಗೆಲ್ಲ ಪ್ರಾಣಿಗಳು ಇರ್ತಾವಲ್ಲ ರೀ, ಅವಕ್ಕೆ ಏನರ ಆರೋಗ್ಯ ಕೆಟ್ಟಾಗ ಅವ್ನ ಸಾಯಿಸಿ ತಿಂತಾರಲ್ರಿ, ಅವರು ಆ ರೋಗಗಳು ನಮಗೆ ಬರ್ತಾವಂತ್ರಿ. ಅದಕ್ಕೆ ಜಾಸ್ತಿ ತಿನ್ಬಾರ್ದು ಪಪ್ಪ, ಚಲೋ ನೋಡಿ ತರಬೇಕಿಲ್ಲ ಅಂತಂದ, ಚಲೋ ನೋಡಿ ತೊಗೊಂಬಂದು ತಗೋಪ ತಿನ್ನ ಅಂತ ತಿನ್ಸಾಕತ್ತೀನಿ ರೀ. ಇಷ್ಟೆಲ್ಲ ಉಪದೇಶ ಮಾಡ್ತಾನೆ ನೋಡ್ರಿ ಇವಂಗೆ. ಒಂದು ಚಿಕನ್ ತಿನ್ನಿಸ್ಬೇಕಂದ್ರೆ ಇಷ್ಟೆಲ್ಲ ಕೇಳ್ಬೇಕು ನಾವು ಇವ್ನ ಕಡೆಯಿಂದ. ಗುಡ್ ಬಾಯ್ ಮಗನೇ. ನೋಡ್ರಿ ಮನ್ವಿತ, ನಾನು ಎಷ್ಟು ಖುಷಿಯಾಗಿದ್ದೀನಿ ನೀನು ಮನು. ನಾವು ಈಗ ಅಂಗಡಿಯಿಂದ ಬಂದೀವಿ ರೀ. ಇಷ್ಟೊತ್ತನ ಹೋಮ್ವರ್ಕ್ ಮಾಡಿದ್ದಾರೆ, ಇಷ್ಟೊತ್ತ ಹೋಮ್ವರ್ಕ್ ಮಾಡಿದ್ದಾರೆ ಇವ. ಹೋಮ್ವರ್ಕ್ ಮಾಡಕ್ಕೆ ಹಚ್ಚಿದೆ, ಸಾರು ಬಿಸಿ ಮಾಡಿದೆ. ಮಧ್ಯಾಹ್ನ ಸಾರು ಭಾಳ ಇರುತ್ತಲ್ಲ ರೀ. ಕಡಕ್ ರೊಟ್ಟಿ ತರ್ಬೇಕಂತ ತರಕ್ಕೆ ಹೋಗ್ಬೇಕಂತಂದ್ರೆ ಭಾಳ ಲೇಟ್ ಆಗಿಬಿಡುತ್ತೆ ರೀ. ಮತ್ತೊಂದು ಹೋಮ್ವರ್ಕ್ ಒಂದು ಮಾಡ್ಸೋದೈತೆ ಅಂಥೇಳಿ ಹಂಗೆ ಅವಸರ ಮಾಡಿ ಬಂದುಬಿಟ್ರಿ. ಎಲ್ಲನೂ ಕ್ಲಿಪ್ ಹಿಡಿಯೋಕ್ಕಾಗಿಲ್ಲ ರೀ ನನಗೆ, ಎಷ್ಟಾಗತ್ತೆ ಅಷ್ಟೇ. ಯಾಕಂದ್ರೆ ಕೆಲಸ ಮಾಡ್ಕೊತ ಮಾಡಬೇಕಲ್ಲ. ಮತ್ತು ಅತಿ ಎಲ್ಲನೂ ಹಿಡಿದು ಶಾರ್ಟ್ಕಟ್ಟಾಗಿ ಹೇಳಕತ್ತೀನಿ ನೋಡಿರಿ. ಅನ್ನ ಸಾಂಬಾರು ರೀ, ಚಿಕನ್ ಫ್ರೈ ಭಾಳ ದಿನ ಆಗೈತೆ ರೀ, ಹಾಗಾಗಿ ಚಿಕನ್ ಫ್ರೈ ತೊಗೊಂಬಂದೀನಿ. ಬಾ ಮನು, ಊಟ ಮಾಡೋಣ. ಇವತ್ತಿನ ದಿನ ಅಂತ ಹಿಂಗೆ ಕಳೀತ್ರಿ. ಹಿಂಗೆ ಎಷ್ಟೊತ್ತಿದ್ರು ಒಟ್ಟು ಸ್ಕೂಲಿಗೆ ಕಳ್ಸಬೇಕು ರೀ. ಹಿಂಗೆ ಸ್ಕೂಲಿಗೆ ಕಳ್ಸಿದ್ರೆ ಅವನು ಆರಾಮಾಗಿರ್ತಾನೆ. ಆಮೇಲೆ ಟೈಮ್ ಟೈಮ್ ನಿದ್ದೆ, ಟೈಮ್ ಟೈಮ್ ಊಟ ಎಲ್ಲ ಆಗ್ತೈತಿ. ನನ್ನ ಜೊತೆ ಇದ್ರೆ ಹುಡುಗಗೆ ಟೈಮ್ ಎಲ್ಲ ತಪ್ಪಿಬಿಡ್ತೈತಿ, ಹೌದಿಲ್ಲ? ಖುಷಿ ಖುಷಿಯಾಗ ಅದಾನ ರೀ ಅವ, ಆರಾಮಾಗಿ. ಅವಂಗೇನು ನಾವು ಕಡಿಮೆ ಮಾಡಿಲ್ಲ ಅಷ್ಟು. ಫೋನ್ಯಾಗ ಅವ್ರ ತಮ್ಮ ಜೊತೆ ಮಾತಾಡ್ಕೊಂತ ಆರಾಮಾಗಿ ಅದಾನ ರೀ. ಆರಾಮದಿ ಇಲ್ಲ ನೋಡ್ರಿ. ಪಕೋಡ ತಿನ್ನಾಕತ್ತಿ ಆಕೆ ಶಿಲ್ಪ ತಿನ್ನಂಗಿಲ್ಲ ರೀ ಪಕೋಡ. ಚಿಕನ್ ನಾ ತಿಂತೀನಿ, ಇವ್ರ ಹುಡುಗರಿಗೆ ಅವಾಗ ಅವಾಗ ಸ್ವಲ್ಪ ಕೊಡ್ತಿರ್ತೀನಿ. ಕಮ್ಮಿ ರೀ ಆದರೂ ಇವ್ರು ತಿನ್ನೋದು. ಎಷ್ಟೊತ್ತನ ಅವ್ರ ಮಮ್ಮಿ ಜೊತೆ ಮಾತಾಡೇನಿ ರೀ. ಖುಷಿ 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 ಆಗ್ಯದ ಅದಕ್ಕೆ ಬಂದಾಗಿಂದ ಖುಷಿ ಖುಷಿ ಆಗ್ಯದ. ನಾನೇನೋ ಮಾಡಿದ್ರು ಒಂದು ಮಾತು ಮಾತ್ರ ಹೇಳಬಲ್ಲೆ, ತಾಯಿ ಆದಂಗೆ ತಂದೆ ಆಗಕ್ಕೆ ಸಾಧ್ಯನೇ ಇಲ್ಲ ರೀ. ತಾಯಿ ತಾಯಿನೇ, ತಂದೆ ತಂದೆನೇ. ಆ ತಾಯಿ ಪ್ಲೇಸ್ ತುಂಬೋಕ್ಕಾಗಲ್ಲ, ಅದು ಬೇಜಾರು ನಂಗೆ. ಇನ್ನು 2 ದಿವಸ ಆಗುತ್ತೋ, 4 ದಿವಸ ಆಗುತ್ತೋ, 8 ದಿವಸ ಆಗುತ್ತೋ ಗೊತ್ತಿಲ್ಲ. ಟ್ರೈನಿಂಗ್ನಾಗ ಅದಾರ ಅವರು, ಹೌದಿಲ್ಲ ಮನ್ವಿತ್? ಅವ್ರ ಜಾಬ್ ಬರೋದೈತ್ರಿ ಒಂದೀಗ, ಹಾಗಾಗಿ ಏನು ಹೇಳ್ಬೇಕು ಗೊತ್ತಿಲ್ಲ, ಬ್ಯಾಡ್ರಿ. ಹಿಂಗದ ನೋಡ್ರಿ. ಮತ್ತು ನಮ್ಮ ಕೆಲಸ ಏನೈತಿ ರೂಟೀನ್, ಊಟ ಮಾಡಬೇಕು, ಬಾಂಡೆ ತೊಳಿಬೇಕು, ಮತ್ತು ಬೇಗ ಮಲ್ಕೋಬೇಕು, ಬೇಗ ಏಳ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು, ದುಡಿಬೇಕು, ಸಾಲ ಹರ್ಕೋಬೇಕು. ಹಿಂಗೆಲ್ಲ ಅದ ರೀ ಜೀವನ.
ಖುಷಿನಾ? ಆದರೆ ಊಟ ಮಾಡಿ ಕೆಲಸ ಹಿಂಗೆ ಅದ ನೋಡ್ರಿ. ಹೆಣ್ಮಕ್ಳಿದ್ರೆ ಚಂದ ಮನ್ಯಾಗ. ನೋಡೋಣ್ರಿ, ನೀವೆಲ್ಲರೂ ಹೇಳಾಕತ್ತೀರಿ ನೀವು ನೀವು ಸೋತ್ ಕರ್ಕೊಂಬರ್ಬೇಕಂತೇಳಿ. ಈಗ ನಮ್ಮ ಮನ್ವಿತಿಗಂತೂ ಏನು ಗೊತ್ತು ಮಾಡಿಲ್ಲ ರೀ. ಫೋನ್ ಹಚ್ದಾಗ ಫೋನ್ ಕೊಡ್ತೀನಿ, ಅವ್ರ ತಮ್ಮನ ಜೊತೆ ಅವ್ರ ಮಮ್ಮಿ ಜೊತೆ ಮಾತಾಡ್ತೇನೆ ರೀ. ಆದ್ರೆ ನನಗೆ 108 ಟೆನ್ಷನ್ಗಳು ತೊಂದರೆಗಳು ಅದಾವ, ಎಲ್ಲನೂ ಶೇರ್ ಮಾಡ್ಕೊಬಾರ್ದು ಡೀಪಾಗಿ ಅಂತೇಳಿ ಸುಮ್ಮ ಲಾಗಲ್ಲಿ ಚೆನ್ನಾಗಿ ಕಾಣಲಿ ಅಂತ ನಾನು ನೀವೆಲ್ಲರೂ ಮತ್ತು ಫೀಲ್ ಲಾಗ್ ಬರೇ ಫೀಲ ಶಾಡೆ ಇರ್ತಂತೆ ಅಂತಾರಂಥೇಳಿ ಎಲ್ಲನೂ ಮರೆತು ಅಂಗಡಿ ಒಳಗೆ ಖುಷಿ ಖುಷಿಯಾಗಿ ನಾನು ಲಾಗ್ ಮಾಡೀನಿ ರೀ. ನನ್ನ ಮನಸ್ಸಿನೊಳಗೆ ನೋವು ನನಗೆ ಗೊತ್ತದ. ನೋಡೋಣ ರೀ ಯಾವಾಗ ಮುಗಿತೈತಿ ಇದೆಲ್ಲ ಅಂಥೇಳಿ. ಆಮೇಲೆ ಇನ್ನೊಂದು ಏನಂತಂದ್ರೆ ಈಗ ಅರ್ಥ ಆಗಿದ್ದು ನನಗೆ, ಹೆಣ್ಮಕ್ಳಿದ್ದು ಮನೆ ಅಲ್ರಿ ಅದು. ಯಾಕಂದ್ರೆ ನನಗೆ ಈಗ ಸ್ವಂತ ಅನುಭವಕ್ಕೆ ಬಂದಮೇಲೆ ಅರ್ಥ ಆಗ್ತೈತಿ. ಮನ್ಯಾಗ ಹೆಣ್ಮಕ್ಳಿದ್ರನ ಚಂದ, ಹೆಂಡತಿ ಮನ್ಯಾಗ ಇದ್ರನ ಚಂದ. ಅವು ಎದೆ ಒಳಗೈತಿ, ಆದ್ರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ. ಕೆಲವೊಂದು ಸಂದರ್ಭದನ ಹಂಗಿರ್ತಾವೆ, ಏನು ಮಾಡೋಕೆ ಆಗಂಗಿಲ್ಲ. ಇನ್ನೊಂದು ಏನಂತಂದ್ರೆ ಮನ್ವಿತನ ಸ್ಕೂಲ್ ಹಾಳಾಗತ್ತಂತ ಹೇಳಿ ಸಲುವಾಗಿ ನಾನು ಅವ್ನಿಗೆ ಸ್ಕೂಲಿಗೆ ಕಳ್ಸಕ್ಕಂತೇಳಿ ಇಷ್ಟೆಲ್ಲ ಕಷ್ಟಪಟ್ಟು ಸ್ಕೂಲು ಆಯ್ತು, ಆಮೇಲೆ ಅಂಗಡಿ ಕೆಲಸನ ಆತಂತೇಳಿ ಈ ಲಾಗು ಎಲ್ಲ ಸೇರಿ ಮಾಡಾಕತ್ತೀನಿ ರೀ.